ಎಲ್ಲರಿಗೆ ನಮಸ್ತೆ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೊಳಕತ್ತೀನಿ ರೀ. ಎರಡು ದಿವಸ ಆತ್ರಿ ಗ್ಯಾಪ್ ಆತು, ನನ್ನ ವ್ಲಾಗ್ನ ಶೇರ್ ಮಾಡ್ಕೊಂಡಿಲ್ಲ. ಭಾಳ ಟೈಮ್ ಆತು ಅನ್ಸಾತತ್ ನನಗೆ. ಪ್ಲೀಸ್ ಆ ವಿಡಿಯೋ ಸ್ಟಾರ್ಟ್ ಆಗುತ್ತಲೆ ಎಲ್ಲರೂ ಒಂದು ಲೈಕ್ ಕೊಡಿರಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇವತ್ತಿನ ರೂಟೀನ ಬೆಳಗ್ಗೆ ಸುಜ್ಜುಗ ಪಡ್ಡು ಮಾಡಿದ್ನಿ ರೀ ಸ್ಕೂಲಿಗೆ ಹೋಗಾಕ. ಪಡ್ಡು ತಿನ್ಕೊಂಡು ಡಬ್ಬಿ ಕಟ್ಕೊಂಡು ಹೋದ್ರಿ ಅವ. ಆಮೇಲೆ ನಳ ಬಂದು ನಾನು ಡೈಲಿ ರೂಟೀನ ಗೊತ್ತೈತಿಲ್ರಿ, ಎಲ್ಲ ಮನೆ ಕ್ಲೀನಿಂಗ್ ಮಾಡ್ಕೊಳ್ಳೋದು, ಬಟ್ಟೆ ತೊಳೆದು, ಪಾತ್ರೆ ತೊಳೆದು, ಎಲ್ಲ ಆಕಳನ ಮೈ ತೊಳೆದ್ನಿ ರೀ.
ಇವತ್ತು ರೂಮ್ ಎಲ್ಲ ಒಳಗಿನ್ನು ಎರಡು ಬೆಡ್ರೂಮ್ ಅದು ಕ್ಲೀನ್ ಮಾಡೀನಿ ರೀ. ಮ್ಯಾಗ ಜಾಡ ಹೊಡಿದು, ಸೈಡ್ ಎಲ್ಲ ಶೆಲ್ಫ್ ಕ್ಲೀನ್ ಮಾಡ್ಕೊಳ್ಳೋದು ಮಾಡಿ ಇಷ್ಟು ಮನೆ ಕಲ್ಲು ಒರ್ಸಿದ್ನಿ ರೀ. ಮಣ್ಣು ಭಾಳ ಅಂದ್ರೆ ಭಾಳ ಉದುರ್ತೈತೆ ರೀ, ಹೀಗಾಗಿ ಡೈಲಿ ಕ್ಲೀನ್ ಮಾಡೋದು ಆಗ್ಬಿಟ್ಟತಿ. ಎರಡು ಬೆಡ್ರೂಮೂ ಕಲ್ಲು ಒರ್ಸಿದ್ನಿ ರೀ ಕ್ಲೀನ್ ಮಾಡಿ. ಆಮೇಲೆ ಬೆಡ್ಶೀಟು ಅವೆಲ್ಲ ತೆಗೆದು ತೊಳ್ಯಾಕೆ ತೊಗೊಂಡೆ ರೀ. ಒಂದಿಷ್ಟು ನನ್ನ ಸಾರಿ ಇದ್ದು ರೀ, ಉಟ್ಕೊಂಡು ಉಟ್ಕೊಂಡು ಹಂಗೆ ಇಟ್ಟಿದ್ದೆ, ಒಗೆದು ಕ್ಲೀನ್ ಮಾಡಿ ಮಡಚಿಟ್ಟೇನಿ ರೀ. ಅವನ್ನೂ ಟ್ರೆಜರಿಗೆ ಜೋಡಿಸ್ಕೋಬೇಕು. ಕೆಲಸ ಇನ್ನೂ ಭಾಳ ಅದಾವೆ ರೀ. ಇಷ್ಟು ಮನಿನೂ ಕ್ಲೀನ್ ಆತು ನೋಡ್ರಿ, ಹಾಲುನು. ಇವತ್ತು ಬೆಳಿಗ್ಗೆ ನಳ ಬಂದಿದ್ದು ರೀ. ಇಷ್ಟು ಆಕಳನ ಮೈ ತೊಳೆದು ನೋಡ್ರಿ ಇವತ್ತು, ನಮ್ಮ ಮನೆಯವ್ರು ಇದ್ದಿದ್ದಿಲ್ಲ. ಆಮೇಲೆ ಬೆಡ್ಶೀಟನ್ನು ಹಾಸ್ಕೊಂಡು ನೀಟ್ ಮಾಡ್ಕೊಂಡೆ. ಮಜ್ಜರ್ದಾನಿ ಮ್ಯಾಲೆ ಕಟ್ಟೋದೈತ್ರಿ, ಆದರೆ ರಿಂಗಿಗೆ ಹಾಕಿ ಮ್ಯಾಲೆ ಕಟ್ಕೋಬೇಕು ಅದನ್ನು. ಮತ್ತು ಸುಜ್ಜು ಬರೋ ಟೈಮ್ ಆಕತಿ ಈವ್ನಿಂಗ್, ಮತ್ತು ಇರೋದೆಲ್ಲ ಕೆಲಸ ಮುಗಿಸ್ಕೋಬೇಕ್ರಿ ಬೇಗ. ಅವಂದು ಬಂದ ಕೂಡಲೇ ಹೋಮ್ವರ್ಕ್ ಇರ್ತೈತಿ. ಪಾತ್ರೆನೂ ತೊಳೆದಿಟ್ಟೇನು ನೋಡ್ರಿ.
ಇವತ್ತು ನಾನು ನಿಮ್ಮ ಜೊತೆ ಒಂದು ವಿಷಯ ಶೇರ್ ಮಾಡ್ಕೋಬೇಕಂತ ಅನಿಸ್ತು ರೀ, ಅದಕ್ಕೆ ಹೇಳಿದ್ರೆ ಆತಂತ ಹೇಳಿ ಇದನ್ನು ಮಾಡಾಕತ್ತೀನಿ ರೀ. ಏನಂದ್ರೆ ಇವತ್ತು ಎರಡು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆದ್ರಿ. ಭಾಳ ಅಂದ್ರೆ ಭಾಳ ಖುಷಿ ಆಗಾಕತ್ತೈತಿ. ದಿನದಿಂದ ದಿನಕ್ಕೆ ಸಬ್ಸ್ಕ್ರೈಬರ್ ಬೆಳ್ಯಾಕತ್ತಾರ ರೀ. ಇದೇ ಥರ ನಿಮ್ಮೆಲ್ಲರ ಸಪೋರ್ಟ್ ನನಗಿರಲಿ ಅಂತ ಹೇಳ್ತೇನೆ ರೀ. ಆಮೇಲೆ ಎರಡು ವರ್ಷ ಆತ್ರಿ ಮಾರ್ಚಿಗೆ ನಂದು ಚಾನಲ್ ಸ್ಟಾರ್ಟ್ ಮಾಡಿ. ಅದು ಒಂದು ಖುಷಿ ರೀ, ಎರಡು ವರ್ಷಕ್ಕೆ ಎರಡು ಸಾವಿರ ಸಬ್ಸ್ಕ್ರೈಬರ್. ಬೇರೆದವರೆಲ್ಲ ಏ ಭಾಳ ದೊಡ್ಡ ಮಟ್ಟಕ್ಕೆ ಬೆಳೆದಾರ ರೀ, ಎರಡು ಒಂದು ವರ್ಷದೊಳಗೂ ಭಾಳ ಮಟ್ಟಕ್ಕೆ ಬೆಳೆದಾರ. ನನಗೆ ಸಾಕು ರೀ, ಇಷ್ಟಾದರೂ ಆತಲ್ಲ, ನನಗದ ಒಂದು ಖುಷಿ. ಒಂದು ಸಣ್ಣ ಹಳ್ಳಿಯೊಳಗಿದ್ದ ಒಂದು ಚಾನಲ್ ಸ್ಟಾರ್ಟ್ ಮಾಡಿ ನಾನು ಎರಡು ಸಾವಿರ ಸಬ್ಸ್ಕ್ರೈಬರ್ನ ಇದನ್ನು ಮಾಡೇನಂದ್ರೆ ನನಗೆ ಖುಷಿ ಆಗಾಕತ್ತೈತೆ ರೀ. ಸಾಕು ನನಗೆ, ಇಷ್ಟರ ಮಟ್ಟಿಗೆ ನಿಮ್ಮ ಸಪೋರ್ಟ್ ಇರಲಿ, ಹೆಚ್ಚಿನ ಆಸೆ ಏನು ಬ್ಯಾಡ್ರಿ. ಇದೇ ಥರ ಬೆಳೆಸ್ರಿ.
ಒಂದು ಭಾಳ ಜನ ಅಂತಾರೆ ರೀ, ಒಂದು ಸಣ್ಣ ಹಳ್ಳಿ ಒಳಗೆ ಚಾನಲ್ ಸ್ಟಾರ್ಟ್ ಮಾಡಿರಿ ಅಂಥೇಳಿ ಭಾಳ ಜನ ಅಂತಾರೆ ರೀ. ಏನು ಹಳ್ಳಿಯಾಗಿದ್ದವ್ರು ಮಾಡ್ಬೋದು ರೀ, ಈಗೇನು ಎಲ್ಲನೂ ಮಾಡ್ತಾರೆ ರೀ. ಯಾರಿಗೆಲ್ಲ ನಿಮಗೆ ಮಾಡ್ಬೇಕಂತ ಅದ್ರ ಬಗ್ಗೆ ಆಸೆ ಇದ್ದರೆ, ಯೂಟ್ಯೂಬ್ ಬಗ್ಗೆ ಆಗಲಿ, ಏನೋ ನಿಮಗೆ ಬೇರೆ ಏನೋ ಕಂಟೆಂಟ್ ಬೇಕಂದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ಹಾಕಿರಿ. ನಾನು ವಿಡಿಯೋ ಮಾಡೋಕ್ಕೂ ಟ್ರೈ ಮಾಡ್ತೀನಿ. ಇಲ್ಲ ನಿಮಗೆ ಅಷ್ಟೇ ಏನಾದರೂ ಹೇಳಿದಿದ್ರೆ ಮೆಸೇಜ್ ಮಾಡಿ ಹೇಳ್ತೇನೆ ರೀ, ರಿಪ್ಲೈ ಮಾಡ್ತೀನಿ ನಾನು. ಭಾಳ ಅಂದ್ರೆ ಭಾಳ ಖುಷಿ ಆಗಕತ್ತೈತ್ರಿ. ಇದೇ ಥರ ನಿಮ್ಮೆಲ್ಲರ ಸಪೋರ್ಟ್ ಇಲ್ರಿ. ಎಲ್ಲ ನನ್ನ ಸಬ್ಸ್ಕ್ರೈಬರ್ಗೆ, ನಮ್ಮ ವ್ಯೂವರ್ಸ್ಗೆ ಎಲ್ಲರಿಗೂ thanks ಹೇಳ್ತೇನೆ ರೀ ನಾನು. ಎರಡು ಸಾವಿರ ಸಬ್ಸ್ಕ್ರೈಬರ್ ಅಂದ್ರೆ ಏನು ಕಡಿಮೆ ಅಲ್ರಿ. ಬೇರೆದವ್ರಿಗೆಲ್ಲ ಕಡಿಮೆ ಅನಿಸ್ತಿರ್ಬೋದು, ಭಾಳ ದೊಡ್ಡ ಮಟ್ಟಕ್ಕೆ ಬೆಳೆದವ್ರಿಗೆ ಎರಡು ಸಾವಿರಕ್ಕೆ ಇಷ್ಟು ಖುಷಿ ಆಗಕತ್ತಾರ ಅಂತ ಅನ್ಬಾರ್ದಲ್ರಿ. ಹ್ಞೂ ಏನು ಕಡಿಮೆ ಅಲ್ರಿ, ಎರಡು ಸಾವಿರ ಅಂದ್ರೂ ಅಷ್ಟೂ ಯಾರಿಗೆ <coughs> ಮಾಡೋಕ್ಕಾಗೋದಿಲ್ಲ ಒಬ್ಬೊಬ್ಬರಿಗೆ. ಖುಷಿ ಆಗಾಕತ್ತೈತ್ರಿ ನಿಮ್ಮೆಲ್ಲರ ಸಪೋರ್ಟ್ ನೋಡಿ. ಇದೇ ಥರ ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮ್ಯಾಗ ಇರಲಿ, ಇನ್ನೂ ಬೆಳೆಸ್ರಿ ಅಂತ ಹೇಳ್ತೇನೆ ರೀ. ನಿಮಗೆ ಯಾವ ಥರ ಯೂಸ್ ಆಗ್ತೈತಿ ಆ ಥರ ನಾನು ಕಂಟೆಂಟ್ ಮಾಡಿ ಹಾಕ್ತೇನೆ. Thank you ರೀ.
ನಾವು ಹೊಟ್ಟು ಹೇರಕ್ಕೆ ಸ್ಟಾರ್ಟ್ ಮಾಡೀವಿ ನೋಡ್ರಿ. ಇವತ್ತು ಲೇಬರ್ ಬಂದಿದ್ರು ಹೊಲಕ್ಕೆ. ಗಂಡಾಳ ಹೆಣ್ಣಾಳ ಎಲ್ಲರೂ ಅದಾರ ರೀ. ಇಬ್ಬರು ಲೇಬರ್ ಅದಾರ. ಹೊಟ್ಟು ಹೇರಾತಾರ ನೋಡ್ರಿ. ನಾವು ಅಲಸಂದಿ ತೋರ್ಸಿದ್ನಲ್ರಿ ಒಂದು ದಿವ್ಸ ಹೊಲದಾಗ, ಅದ್ರದ್ದು ಒಕ್ಲಿನೂ ಆತು ನೋಡ್ರಿ. ನನಗೆ ಮಷಿನ್ಗೆ ಹಾಕೋದು ಒಕ್ಲಿ ಮಾಡೋಕೆ ಆಗಲಿಲ್ಲ ರೀ. ಅವತ್ತು ಕಟಾವು ಮಾಡೋ ಮುಂದೆ ತೋರಿಸಿದ್ದೆ. ಇವತ್ತು ಒಕ್ಲಿ ಮಾಡೋದು ಮುಗೀತ್ರಿ ಅದು. ಹತ್ತು ಪ್ಯಾಕಿಟ್ ಆಗ್ಯಾವ್ರಿ ಅವು. ಆಮೇಲೆ ಓಟ್ಸ್ ಕೊಟ್ಟಿದ್ರಲ್ರಿ, ಅವರ ಕೊಟ್ಟಿದ್ರಿ ಇವನು ಬೀಜ. ಚೀಲ ಹೊಲ್ಯಾಕತ್ತಾರ್ರಿ ಇವತ್ತು. ಆಮೇಲೆ ಅದ್ರದ್ದು ಹೊಟ್ಟು ದನಕ್ಕೆ ಉಪಯೋಗ ಮಾಡ್ಕೊಂಡಿವ್ರಿ ಅದನ್ನ.
ನಂದು ಈವ್ನಿಂಗ್ ರೂಟೀನ್ ಸ್ಟಾರ್ಟ್ ಆತು ನೋಡ್ರಿ. ಆಕಳ ಹಿಂಡ್ಕೊಳಕ್ಕೆ ಆಕಳ ಸಡ್ಡಿಗೆ ಬಂದೆ ರೀ.
ಅಲ್ಲಾಡಿಸ್ಬೇಡ.
ಈ ಆಕಳಿಗೆ ಒಂದು ಸ್ವಲ್ಪ ಕೆಚ್ಚಲು ಬಾವು ಬಂದತ್ರಿ. ಅಂದ್ರೆ ಫಸ್ಟ್ನೇ ಸೂಲಕ್ಕೂ ಹಂಗಾಗಿತ್ತು ರೀ ಅದು. ಈಗ ಎರಡನೇ ಸೂಲು ರೀ. ಇವು ಇವಾಗ ಎರಡು ರೂಟಿಂದ ಅಷ್ಟು ಹಾಲು ಬರ್ತಾವೆ ರೀ, ಇನ್ನೆರಡು ರೂಟಿಂದ ಹಾಲು ಬರಂಗಿಲ್ಲ. ಹೀಗಾಗಿ ಒಂದು ಸ್ವಲ್ಪ ಡಾಕ್ಟ್ರು ಬಂದಿದ್ರು ಇವತ್ತು, ಸ್ಪ್ರೇ ಕೊಟ್ಟಿದ್ರು ರೀ, ಅದನ್ನ ಸ್ಪ್ರೇ ಮಾಡಾತಿದ್ವಿ. ಒಂದು ಸ್ವಲ್ಪ ಇನ್ನೊಂದು ರೂಟಾಗಿಂದನೂ ಒಂದು ಸ್ವಲ್ಪ ಸ್ವಲ್ಪ ಬರಾತಾವೆ ರೀ. ಒಂದಂತೂ ಪೂರ್ತಿ ಹೋಗೇ ಬಿಟ್ಟತ್ರಿ, ಎರಡನೇದ್ರಾಗ ಸ್ವಲ್ಪ ಸ್ವಲ್ಪ ಬರ್ತಾವೆ. ಹೀಗಾಗಿ ಅದಕ್ಕೊಂದು ಸ್ವಲ್ಪ ಇದನ್ನು ಸ್ಪ್ರೇ ಮಾಡಿದೀವಿ ರೀ.
ಡಿಗ್ರಿ.